ಎಲ್ಲಾ ಮಾಸ್ಟರ್ಸ್ ಗಳಿಗೂ ನನ್ನ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳುತ್ತೇನೆ. ಆ ಡಾಕ್ಟರ್ ಸುಭಾಷ್ ಪತ್ರೀಜಿ ಹಾಗೂ ಅಮ್ಮನವರಾದ ಸ್ವರ್ಣಮಾಲಾ ಪತ್ರೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ, ಆ ಗ್ರ್ಯಾಂಡ್ ಮಾಸ್ಟರ್ ಅಚ್ಯುತರಾಯರವರು ಹಾಗೂ ಅರುಣ್ ಕುಮಾರ್ ಸರಿಗೂ ನನ್ನ ಧನ್ಯವಾದಗಳನ್ನು ಹೇಳುತ್ತೇನೆ. ಜೂಮ್ ಹಾಗೂ ಯೂಟ್ಯೂಬ್ ನಲ್ಲಿ ವೀಕ್ಷಿಸುತ್ತಿರುವ ಎಲ್ಲ ಜ್ಞಾನಿಗಳಿಗೂ ಹಾಗೂ ಎಲ್ಲಾ ಮಾಸ್ಟರ್ಸ್ ಗಳಿಗೂ ನನ್ನ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳುತ್ತೇನೆ. ಆ ನಾನು ಜ್ಞಾನಕ್ಕೆ ಏತಕ್ಕಾಗಿ ಬಂದೆ ಎಂದರೆ, ಆ ನಾನು ಇವಾಗ ಧ್ಯಾನಕ್ಕೆ ಬಂದು ಎರಡೂವರೆ ವರ್ಷಗಳಾಯಿತು. ಆ ನನಗೆ ಮ್ಯಾರೇಜ್ ಆಗಿ ಹತ್ತು ವರ್ಷ ಆಯ್ತು, ಇನ್ನೂ ಮಕ್ಕಳಾಗಿಲ್ಲ ಅನ್ನೋಗೋಸ್ಕರ ನಾನು ಧ್ಯಾನಕ್ಕೆ ಬಂದೆ. ಆಮೇಲೆ ಮನೆಯಲ್ಲಿ ತುಂಬಾ ಮತ್ತು ಜಗಳವಾಡ್ತಾ ಇದ್ರು. ಆ ಹಾಗಾಗಿ ನಾನು ಧ್ಯಾನ ಅಂದ್ರೆ ಏನು ಹೆಂಗ ಅಂತ ಯಾರ ಕಡೆನೂ ಫೋನ್ ಹಚ್ಚಿಲ್ಲ, ಯೂಟ್ಯೂಬ್ ನೋಡ್ತಾನೆ ಆ ನಾನು ಧ್ಯಾನಕ್ಕೆ ಬಂದೆ. ಒಂದ್ಸತ ಹೆಂಗೋ ಬೇಜಾರಾಗಿತ್ತು, ಇವ್ ನೋಡ್ತಾ ಇದ್ದೆ. ಆ ಯಾರಪ್ಪಾ ಅಂದ್ರೆ ಇವ್ರು ಸುರೇಶ್ ಕಲಬುರ್ಗಿ ಸರ್ ಅವರು, ಅವ್ರದ್ದು ನಾನು ನೋಡಿದೆ. ಅವರು ಜ್ಞಾನದಿಂದ ನಾ ಎಲ್ಲವನ್ನು ಪಡ್ಕೋಬಹುದು, ಆ ಧ್ಯಾನ ಮಾಡೋದ್ರಿಂದ ನಮಗೆ ಆರೋಗ್ಯ, ಸಂತೋಷ, ನೆಮ್ಮದಿ ಎಲ್ಲಾ ಸಿಗುತ್ತಾ ಅಂದ್ರ, ನಾನಂದೆ ಏನ್ ಹಿಂಗ್ ಮಾಡಿದ್ರೆ ಸಿಗುತ್ತಾ, ನೋಡ್ಬೇಕು ಮಾಡ್ಬೇಕು ಅಂತ ಬಂತ್ ನನಗ. ಆಮೇಲೆ ನೋಡ್ತಾ ಹೋದೆ, ಆ ಮಾ ನೋಡೋಣ ಮಾಡಿ ನೋಡು, ಇದರಿಂದ ನಾ ಮಗುನ್ ಪಡ್ಕೋತೀನೇನೋ, ಹಾಸ್ಪಿಟ್ಲ್ಗೂ ತೋರಿಸ್ತಾ ಬಂದೆ ನಾ ಹಂಗೆ, ಇದರಿಂದನೂ ಸಾಧ್ಯ ಇದೆ ಏನೋ ಅಂತೇಳಿ ನೋಡಿದೆ, ಮಾಡ್ತಾ ಬಂದೆ. ಹಂಗೆ ನನಗೂ ಖುಷಿ ಅನಸ್ತು. ಆ ಏನು ಸ್ವಲ್ಪ ದಿನಗಳಲ್ಲೇನೆ ನನಗ್ ಸಣ್ಣ ಸಣ್ಣ ಅನುಭವಗಳಾಗಕತ್ತು. ಹತ್ ನಿಮಿಷ ಕೊಡ್ತಿದ್ದೆ, ಐದ್ ನಿಮಿಷ ಕೊಂಡಿರ್ತಿದ್ದೆ. ನನಗೆ ಎಷ್ಟಾಗ್ತೈತೆ ಅಷ್ಟ ದಿನ ದಿನ ನಲವತ್ತೊಂದ್ ದಿನಗಳಲ್ಲಿ ನನಗ್ ಸಣ್ಣ ಸಣ್ಣ ಅನುಭವಗಳು ಸ್ಟಾರ್ಟ್ ಆದವು. ಧ್ಯಾನ ಕೂತ್ ಮೇಲೆ ಒಂದ್ಸಲ ಕತ್ತಲಾಗೋದು, ಒಮ್ಮೆ ಕಲರ್ಸ್ ಗಳು ಕಾಣಿಸೋದು, ಮರಗಳು ಕಾಣಿಸೋದು, ಹಿಂಗೆಲ್ಲಾ ಆಗಕತ್ತು. ಹಂಗ ಏನ್ ಮಾಡ್ಬೇಕು, ಹಿಂಗ್ ತರ ಕಾಣಿಸ್ತೈತಿ, ಯಾರಿಗ್ ಕೇಳ್ಬೇಕು ಅಂತ ಹಂಗ ಯೂಟ್ಯೂಬ್ ನಲ್ಲಿ ಬೇರೆ ಬೇರೆ ಚಾನಲ್ ಹಂಗೆ ನೋಡ್ತಾ ಇದ್ದೆ. ಆ ರೂಪಾ ವೆಂಕಟೇಶ್ ಮೇಡಮ್ ಅವ್ರದು, ಪ್ರಿಯಾಂಕಾ ಮೇಡಮ್ ಅವರು, ಶಾಂತಲಾ ಮೇಡಮ್ ಅವರು, ಅವ್ರಿಗೆ ಹಂಗೆ ಫೋನ್ ಹಚ್ಚುದು, ಕೇಳೋದು ಎಲ್ಲಾ ಹಂಗೆ ರೂಢಿ ಮಾಡ್ಕೊಂಡೆ. ಮಾಡ್ಕೊಂಡ ಮೇಡಮ್ ನನಗೆ ಈ ತರ ಆಗ್ತೈತೆ, ಇಲ್ಲಮ್ಮ ಧ್ಯಾನಕ್ ಬಂದ್ಮೇಲೆ ಆ ತರ ಆಗುದೇ, ನೀ ಮಾಡು, ನೀ ಎಲ್ಲಾ ಏನ್ ಬೇಕಾದ್ರೂ ಸಿಗುತ್ತ. ಹಂಗೆ ಮಾಡ್ಕೋತಾ ಬಂದೆ. ನನಗೂ ಖುಷಿ ಅನ್ನಿಸ್ತು. ಖುಷಿ ಅನ್ಸಿದ್ಮೇಲೆ ಮುಂದ ಜಗಳ ಆಡೋದು ಕಡಿಮೆ ಮಾಡಿದೆ, ಮನಸ್ಸಿಗೆ ಶಾಂತಿ ಆಯ್ತು. ಬಾಳ ಅಂದ್ರ ಏನ ಹಿಂಗ್ ರೊಕ್ಕ ದುಡ್ಡು ಅಂತ ಹಿಂಗ್ ಬಾಳ ಎಲ್ಲಾ ಸ್ವಲ್ಪ ಮನ್ಯಾಗ ಜಗಳ ತೆಗಿತಿದ್ದೆ. ಅದು ಸಮಾಧಾನದಿಂದ ಎಲ್ಲಾ ಅವ್ರ ಏನಂದ್ರು ಸುಮ್ನೆ ಇರಕಲ್ಲ, ಏನ್ ಬೈದ್ರುನು ಏನೋ ಸುಮ್ನೆ ಆಗತ್ತೆ. ಧ್ಯಾನಕ್ ಬಂದ್ಮೇಲೆ ನನಗ್ ಚಲೋನ ಆಯ್ತು, ಮಗುನು ಪಡ್ಕೋತೀನಿ ಅನ್ನೋಗೋಸ್ಕರ ನಾನು ಮಾಡಕತ್ತಿ ಹಂಗ. ಅದರಿಂದ ತುಂಬಾ ಒಳ್ಳೇದಾಯ್ತು. ಆಮೇಲೆ ಒಳ್ಳೊಳ್ಳೆ ನನಗ್ ಅನುಭವಗಳು ಸ್ಟಾರ್ಟ್ ಆದವು. ನದಿ, ಗುಡ್ಡ, ಬೆಟ್ಟ ಈ ತರ ಎಲ್ಲಾ ನನಗ್ ಕಾಣ್ಸಕ್ ಸ್ಟಾರ್ಟ್ ಆಯ್ತು. ನಾನು ಖುಷಿ ಅನಸ್ತು, ಏನ್ ಹಿಂಗೆಲ್ಲಾ ಕಾಣಿಸ್ತೈತಲ್ಲ ಕಣ್ ಮುಚ್ಚಿದ್ರ ಅಂತ ಹೇಳಿ ಮಾಡಿದೆ. ಹಂಗ ಒಳ್ಳೊಳ್ಳೆ ಮಾಸ್ಟರ್ಸ್ ಗಳ ಅನುಭವಗಳನ್ನು ಕೇಳ್ತಾ ಬಂದೆ, ಅವ್ರಿಗೆ ಕಾಲ್ ಮಾಡುದು ಹಿಂಗೆಲ್ಲಾ ಮಾಡ್ಕೋತಾ ಬಂದೆ.
ಬಂದ್ ಒಂದ್ ಮನೆ ಹಿಂಗೆ ಖುಷಿ ಆಯ್ತು. ಒಂದ್ಸಲ ನಮ್ಮ ಮನಿಯವ್ರ ಏನ್ ಮಾಡಿದ್ರು, ಬಿಸ್ನೆಸ್ ಸಲುವಾಗಿ ಅಂತ ಹದಿನೈದ್ ದಿವ್ಸ ಮನಿನೇ ಬಿಟ್ಟು ಹೋಗ್ಬಿಟ್ರು. ಏನಪ್ಪಾ ಹಿಂಗ ಬಿಸ್ನೆಸ್ ಲಾಸ್ ಆಗೈತಿ ಅಂತ ಹಿಂಗ್ ಹೋದ್ರಲ್ಲ, ನಾ ಹೆಂಗ್ ಮಾಡ್ಬೇಕು ಮುಂದ, ಧ್ಯಾನಕ್ ಬಂದ್ಮೇಲೆ ನನಗ್ ಈ ತರ ಆಯ್ತಾ, ಧ್ಯಾನ ಮಾಡೋದ್ ಬಿಟ್ರೆ ಸರಿ ಹೋಗತ್ತೆ, ಈ ತರ ಎಲ್ಲಾ ವಿಚಾರ ಬರಾಕತ್ತು. ಮತ್ತ ಆ ಧ್ಯಾನ ಮಾಡೋದ್ ಬಿಟ್ರ ಬಿಟ್ ನೋಡಿದೆ ತೀರಾ ಬೇಜಾರಾಗೋದು ಮನ್ಸಿಗೆ, ತೀರಾ ಕೆಟ್ಟ ಕೆಟ್ಟ ವಿಚಾರಗಳು ಬರಾಕತ್ತು. ಇಲ್ಲ ನಾ ಅವ್ರು ಹೋದ್ರು ಪರವಾಗಿಲ್ಲ, ಅವ್ರ ನಾ ಧ್ಯಾನ ಮಾಡೋದ್ರಿಂದ ಬಂದೇ ಬರ್ತಾರತ್ತೆ, ನಾನೇ ನಮ್ಮ ಊರಿಗೆ ಹೋಗ್ಲಿಲ್ಲ ಎಲ್ಲಿ ಹೋಗ್ಲಿಲ್ಲ, ಹದಿನೈದ್ ದಿವ್ಸ ನಾ ಒಬ್ಳೇ ಕಾಲ ಕಳ್ದೆ, ಬಂದೇ ಬರ್ತಾರತ್ತ ಹೇಳಿ. ನನ್ನ ಫ್ರೆಂಡ್ಸ್ ಎಲ್ಲಾ ಸಹಾಯ ಮಾಡಿದ್ರೆ, ಇಲ್ಲ ಅವ್ರು ಎಲ್ಲಿ ಹೋಗಲ್ಲ ಬರ್ತಾರ, ನೀ ಇದು ಮಾಡು, ಧ್ಯಾನ ಮಾಡ್ತಿಯಲ್ಲ ಮಾಡು ಅಂತ. ಮನ್ಯಾಗನು ಯಾರು ಏನು ಸರಿಯಾಗಿ ನನ್ ಜೊತೆ ಮಾತಾಡ್ನೂ ಇಲ್ಲ. ಏನಪ್ಪಾ ಹಿಂಗಾಯ್ತು, ಏನ್ ಧ್ಯಾನ ಮಾಡನೆ ನನ್ಗೆ ಈ ತರ ಆಗಾಕತ್ತೇನೋ ಅಂತೇಳಿ ಮನ್ಸಿಗೆ ತುಂಬಾ ಬೇಜಾರಾಗಕತ್ತು. ಆಮೇಲೆ ನಮ್ಮ ಮಾಮಾರೊಬ್ರು ಹೇಳಿದ್ರು, ಈ ಎಸ್ ಎಸ್ ವೈ ಕ್ಲಾಸ್ ಐತಿ, ಆ ಕ್ಲಾಸಿಗೆ ಸೇರ್ ನೋಡೋಣ. ಆಮೇಲೆ ಇವ್ರು ನಮ್ಮ ಮನೆಯವ್ರು ಇದ್ದಾಗ ನಾ ಕ್ಲಾಸಿಗೆ ಹೋಗಿದ್ದೆ ನಾನು, ಅವ್ರನ್ನು ಒಂದಿನ ಕರ್ಕೊಂಡ್ ಹೋಗಿದ್ದೆ. ಅವ್ರು ಮೂರ್ ತಾಸ್ ಕೂತಿದ್ದ ಗ್ರೇಟ್ ಅನ್ನಿಸ್ತು ನನಗಲ್ಲಿ. ಮೂರ್ ತಾಸ್ ಕುಂತು ಬಂದ್ ಮಾರನೇ ದಿವ್ಸನ ಹೋಗ್ಬಿಟ್ರು ಅವ್ರು. ಏ ಇವ್ರು ಹೋದ್ರಲ್ಲ ಅನ್ಕೊಂಡ್ ನಾನು ಬಿಡ್ಲಿಲ್ಲ. ಅವ್ರು ಬಿಡ್ಬೇಕು, ಕ್ಲಾಸ್ ಬಿಟ್ರ ನಿಮ್ಗ್ ಸರಿ ಅನ್ಸಲ್ಲ ಅದ್ರ ಹೋದ್ರು ಹೋದೆ ನಾ ಕ್ಲಾಸಿಗೆ. ಅಲ್ಲಿ ಅದು ಸೇಮ್ ಗುಡಾಕೇಶದೊಳಗ ಏನೈತಿ ಅದೇ ಸೇಮ್ನ ಇತ್ತದ ಅಲ್ಲಿ. ಹದಿನೈದ್ ದಿವ್ಸಿನ ಕ್ಲಾಸ್ ಅದು. ಹದಿನೈದ್ ದಿವ್ಸ ಕ್ಲಾಸ್ ಮುಗಿಸ್ತಿದ್ದೆ, ಒಂದ್ ದಿವ್ಸ ಹೋಗುದು ಬಿಡ್ತಿದ್ದೇ ಇಲ್ಲ ನಾ. ಆ ಐದ್ ಗಂಟೆಗ್ ಹೋಗ್ತಿದ್ದೆ ನಶೀಕ್ನ್ಯಾಗ, ಏಳ್ ಗಂಟೆಗ್ ಬರ್ತಿದ್ದೆ. ಒಮ್ಮೆ ಐದ್ ಗಂಟೆಗ್ ಹೋಗುದು, ರಾತ್ರಿ ಒಂಬತ್ ಗಂಟೆಗ್ ಬರುದು. ಎಲ್ಲಾರು ಅಂತಿದ್ರು, ಏನಕ್ಕಿ ಸನ್ಯಾಸಿ ಅಕ್ಕಳ ಏನ್ ಈ ತರ ಮಾಡ್ತಾರಲ್ಲ ಅನ್ನೋರು. ಹಾ ಅವ್ರ ಏನ್ ಅಂದ್ರ ಅನ್ಬಿಡು, ನನಗೊಂದ್ ನೆಮ್ಮದಿ ಸಿಗ್ತೈತಲ್ಲ ಅಂತೀನಿ. ನಮ್ ಫ್ರೆಂಡ್ಸ್ ಗಳಿಗೆಲ್ಲಾ ಬರ್ರಿ ನೀವು ಹೋಗೋಣ್ರಿ ಅಂದೆ. ಅವ್ರು ನಾವ್ ಬರಲ್ಲ, ನಮ್ಮ ಮನ್ಯಾಗ ಬೈತಾರ. ನಾನು ಹೋಗ್ತಿದ್ದೆ, ಅಲ್ಲೆಲ್ಲಾ ಖುಷಿ ಅನಸ್ತಿತ್ತು. ಮನಿಗ್ ಬಂದ್ಮೇಲೆ ಮತ್ತೆ ಬೇಜಾರಾಗೋದು, ಏನಪ್ಪಾ ಇವ್ರು ಯಾವಾಗ ಬರ್ತಾರೋ ಏನೋ ಅನ್ನೋದು. ಮತ್ತ ಅಲ್ಲಿರನ ಧ್ಯಾನ ಮಾಡೋದು, ಎಲ್ಲಾ ಆಟ ಆಡೋದು, ಅವ್ರ ಜೊತೆ ಡ್ಯಾನ್ಸ್ ಮಾಡೋದು ಖುಷಿನೇ ಇರ್ತಿದ್ವಿ. ಆಮೇಲೆ ಹದಿನೈದ್ ದಿವ್ಸ ಆದ್ ನಂತರ ಆಮೇಲೆ ಮೂರ್ ದಿವ್ಸ ನಮ್ ಮಲ್ಲಯ್ಯನ ಗುಡ್ಡಕ್ ಕರ್ಕೊಂಡ್ ಹೋಗಿದ್ರು. ಅಲ್ಲೆಲ್ಲಾ ಅದು ಗುಡ್ಡದ ಮೇಲೆಲ್ಲಾ ಕೂತು ಧ್ಯಾನಾನ ಮಾಡ್ಸಿದ್ರು, ಮೌನ ಧ್ಯಾನ ಮಾಡ್ಸಿದ್ರು. ಆ ಅಲ್ಲೆಲ್ಲಾನು ನನಗೇನು ಇವ್ರು ಹೋಗ್ಯಾರನ್ನೋ ನನ್ ಕಲ್ಪನೆ ಇದ್ದಿದ್ದಿಲ್ಲ. ಒಂದ್ ವಾರ ಆದ ತಕ್ಷಣ ಫೋನ್ ಮಾಡಿದ್ರ ಅವ್ರು, ಅವಾಗ ಸ್ವಲ್ಪ ಸಮಾಧಾನ ಆಯ್ತು. ನಾ ಕ್ಲಾಸ್ ಮುಗಿಸ್ಕೊಂಡ್ ಬಂದ್ ನಾಲ್ಕೈದ್ ದಿವ್ಸಕ್ ಬಂದ್ರ ಅವ್ರ ಮನಿಗೆ. ಮನಿಗ್ ಬಂದ ಮೇಲೇನು ಸುಮ್ನೆ ಇರೋರು ಅವ್ರು, ಮಾತಾಡ್ತಾ ಇದ್ದಿಲ್ಲ ನನ್ ಜೋಡಿ, ತನ್ ಪಾಡಿಗೆ ತಾವ್ ಸುಮ್ನೆ ಇರೋರು, ಸರಿಯಾಗಿ ಊಟ ಮಾಡ್ತಿದ್ದಿಲ್ಲ. ಹಿಂಗ ಆಗುದು. ಆಯ್ತ್ ಬಿಡು, ಏನ್ ಇವ್ರ ಹಿಂಗ್ ಮಾಡತ್ತಾರ, ಏನ್ ಯಾಕ್ ಇರೋದಕ್ಕ, ನನ್ ಪಾಡಿಗೆ ನಾ ಕೆಲ್ಸಾರ ನೋಡಿದ್ರಾಯ್ತು, ಕೆಲ್ಸಕ್ಕರ ಹೋದ್ರಾಯ್ತು ಅಂತೇಳಿ ಒಂದಿನ ಕೆಲ್ಸಕ್ ಹೊಂಟೇನಿ. ಕೆಲ್ಸಕ್ ಹೋಗ್ಬೇಕಂದ್ರ ನಮ್ಮ ಮಾಮಾರ್ಗೆ ಹೇಳಿದೆ, ಇಲ್ರಿ ನಮ್ ರಿಲೇಶನ್ ಮಾಮಾರ ಒಬ್ರು, ಅವ್ರು ಧ್ಯಾನ ಮಾಡ್ತಾ ಇದಾರ, ಅವ್ರು ಧ್ಯಾನಕ್ ಬಂದ್ ಎರಡ್ ವರ್ಷ ಆಯ್ತು. ಅವ್ರು ಇಲ್ಲ ಬೇಡ ನೀನು ಕೆಲ್ಸಕ್ ಹೋಗ್ಬೇಡ, ಹ್ಮ್ ಕೆಲ್ಸಕ್ ಹೋಗೋದ್ರಿಂದ ಏನ್ ಇದು ಅನ್ಸಲ್ಲ, ಇಲ್ಲಿ ಗುಡಾಕೇಶ ಒಂದ್ ಇದು ಐತಿ, ಅಲ್ಲಿ ಇದು ಮಾಡ್ ನೀನು, ಅಲ್ಲಿ ಹೋಗಿ ಜಾಯಿನ್ ಆಗು ನೋಡುನು ಅಂತ.
ಅವ್ರ ಗುಡಾಕೇಶಕ್ ಬಂದ್ ಆಲ್ರೆಡಿ ಒಂದ್ ವಾರ ಆಗಿತ್ತು ಅವ್ರು. ಒಂದ್ ವಾರ ಆದ್ಮೇಲೆ ನಾನು ಏನೈತಿ ಗುಡಾಕೇಶ ಅಂದ್ರ ಏನಪ್ಪಾ ಇದು ಗುಡಾಕೇಶ ಅಂತಾರ ಇವ್ರು ಅಂತೇಳಿ, ಇಲ್ಲ ಅದು ಜ್ಞಾನ ಮಾಡೋದೇ, ನೀ ಜ್ಞಾನ ಮಾಡೋ ಎಸ್ ಎಸ್ ವೈ ಏನೈತ್ಲ ಸೇಮ್ ಐತಿ ಅಂದ್ರ ಅವ್ರು. ಆಯ್ತು ಮಾಡಿದ್ರ ಆಯ್ತು ಅಂತೇಳಿ ಸ್ಟಾರ್ಟ್ ಮಾಡಿದೆ ಅದ್ನ. ಅದು ಎಷ್ಟ್ ದಿವ್ಸ, ಎರಡ್ ದಿವ್ಸ ನಾಲ್ಕ್ ದಿವ್ಸದೊಳಗ ನನಗ ಇವ್ರು ಮನಿ ಬಿಟ್ಟು ಹೊರಗ್ ಹೊಂಟ್ರ ನಾ ಮಾಡಾಕತ್ತಿ ಹಂಗೆ. ಇವ್ರು ತಮ್ಮ ಪಾಡಿಗ್ ತಾವ್ ಕೆಲ್ಸಕ್ಕ ಸ್ಟಾರ್ಟ್ ಆದ್ರು. ಏ ಚಲೋ ಆಯ್ತ್ ಬಿಡು ಅಂತೇಳಿ ಆಮೇಲೆ ನನಗೂ ಏನ್ ಅನ್ಸ್ತು, ನಿದ್ದೆ ಬರೋದು ಜಾಸ್ತಿ, ವಾಮಿಟಿ ಆಗೋದು, ಕಣ್ಣು ಉರಿಯೋದು, ಹಿಂಗೆಲ್ಲಾ ಸ್ಟಾರ್ಟ್ ಆಯ್ತು. ನಾನ್ ಒಂದ್ ಸ್ವಲ್ಪ ಸರಿ ಹಿಂಗ ಆಗಕತೈತ್ರಿ ಸರ್ ನನಗೆ ಯಾಕ್ರಿ ಅಂತ. ಇಲ್ಲಮ್ಮ ಹಂಗ ಆಗ್ತೈತಿ ಎಲ್ಲಾರ್ಗಿ ಅಂತಂದ್ರ, ಇಲ್ರಿ ಸರ್ ನನಗ ಸ್ವಲ್ಪ ಹಿಂಗ್ರಿ ಹತ್ತು ವರ್ಷ ಆಯ್ತ್ ಮ್ಯಾರೇಜ್ ಆಗಿ, ಪಾಪುನು ಆಗಿಲ್ಲ ನನಗ, ಮತ್ತ ಅದ್ರ ಸಲುವಾಗಿ ಮತ್ ಹೀಟ್ ಆಗ್ತೈತಲ್ರಿ, ಅದ್ರ ಸಲುವಾಗಿ ನನ್ ಪೀರಿಯಡ್ಸ್ ಬರಲ್ಲೇನ್ರಿ, ಮತ್ತ ಹಿಂಗಾಗೈತಿ ಏನು ತಿಳಿಯವಲ್ರಿ ನಿಮಗ. ಇಲ್ಲಮ್ಮ ಅದು ನಿಮಗ್ ಗುಡ್ ನ್ಯೂಸ್, ಅದು ಬಂದೇ ಬರತ್ತ, ನೀವ್ ಮಾಡ್ರಿ ಅಂತ. ಆಯ್ತ್ ಸರಿ ಬಿಡು ಅಂತೇಳಿ ಮಾಡಿದೆ ನಾನು. ಅದರಿಂದ ನನಗ ಒಂದ್ ವಾರದೊಳಗ ಅವ್ರ ಹಾಸ್ಪಿಟ್ಲ್ಗೂ ಹೋಗ್ಬೇಡ ಅಂದ್ರು ಸರ್. ಹೋಗ್ಬೇಡಮ್ಮ ನೀನು, ನಾನ್ ಹೇಳಿದ್ವರೆಗೆ ನೀ ಹೋಗ್ ಅಂದ್ರು. ಸರ್ ಜೊತಿ ಮಾತಾಡಿ ಒಂದ್ ನಾಲ್ಕ್ ದಿವ್ಸ ಆಯ್ತು. ರಿಯಲಿ ನನಗ್ ಒಂದ್ ಅನುಭವ ಆಯ್ತು, ನಿಜವಾಗ್ಲೂ ನೋಡಿದೆ. ಒಂದ್ ಒಂದ್ ದೊಡ್ಡ ನಾಗರ ಹಾವು ಹೊಂಟಿತ್ತು. ಆ ಹಾವು ಎಷ್ಟು ದೊಡ್ಡದಿತ್ತು ಅಂದ್ರ ನನ್ ಲೈಫ್ ಒಳಗ ಹಾವು ನೋಡಿಲ್ಲ ಅಂತ ಹಾವು ಇತ್ತದ. ಏನಿದು ಹಿಂಗ್ ಹೊಂಟೈತಿಲ್ಲ ಹಾವು ಅಂತೇಳಿ ಕೇಳಿದೆ ಬಾಜುದವ್ರಿಗೆ. ಇಲ್ಲಮ್ಮ ಅದು ದೇವ್ರ ಹಾವು ಐತಿ, ಏನ್ ಯಾರೋ ಹೇಳಿದ್ರು ಹೊಡಿತಾರ, ಸುಮ್ ಬಿಟ್ಬಿಡು ಅಂತ. ಅದ್ ಹಾವು ನೋಡಿದ ಒಂದ್ ವಾರದೊಳಗ ನಾ ಹಾಸ್ಪಿಟ್ಲ್ಗ್ ಹೋಗ್ ಬಂದೆ. ಇಲ್ಲಮ್ಮ ಚಲೋ ಐತಿ ನಿಂದು ಕನ್ಸೀವ್ ಆಗಿ ಅಂತ ಹೇಳಿ. ಆಮೇಲೆ ಸರ್ಗೆ ಫೋನ್ ಹಚ್ಚಿ ಹೇಳಿದೆ ನಾನು, ಇಲ್ರಿ ಸರ್ ಹಿಂಗ್ರಿ. ಹೌದಮ್ಮ ನಾ ಹೇಳಿದ್ನಲ್ಲಮ್ಮ ಗುಡ್ ನ್ಯೂಸ್ ಸರ್, ನೀವ್ ಹೇಳ್ದಂಗ ಆಯ್ತ್ರಿ ಅಂತ ನನಗ್ ತುಂಬಾ ಖುಷಿ ಆಯ್ತು. ಆ ಸರ್ ಜೊತೆ ಹೆಂಗ್ ಮಾತಾಡಿನಿ ಅಂದ್ರ ಈಗೀಗ ಅವ್ರ ಬರೀ ಅಳ್ಕೊತನ ಮಾತಾಡಿನ ಅವ್ರ ಜೊತೆ, ಹಂಗ ಅಷ್ಟು ಇದು ಖುಷಿ ಆಗ್ಬಿಟ್ಟತ್ ನನಗ. ಏನ್ ನಾನು ಗುಡಾಕೇಶ ಬಂದ್ಮೇಲೆನ ಇದು ಐತೇನಪ್ಪಾ ಅಂತೇಳಿ ತುಂಬಾ ಖುಷಿ ಆಯ್ತು. ಅಂದ್ರ ಹತ್ತು ವರ್ಷ ಪಟ್ಟಂತ ಕಷ್ಟಗಳು ಎಷ್ಟು ಇದ್ದು ಅಂದ್ರ ಹ್ಮ್ ಕಣ್ಣೀರು ಪನ್ನೀರು ಏನು ಗೊತ್ತಾಗ್ಲಿಲ್ಲ ಸರ್ ಜೊತಿನೂ ಮಾತಾಡ್ಬೇಕಾದ್ರ. ಆಯ್ತ್ ಬಿಡು ಚಲೋ ಆಗೈತಲ್ಲ ಅಂತ ಹೇಳಿ. ಇವ್ರ ನಮ್ಮ ಮನಿಯವ್ರು ಏನ ಯಾಕೋ ಸಪ್ಪಗೆ ಇದ್ರು, ಹೋಲ್ ಬಿಡು ಅವ್ರ ದುಡ್ಡಿನ ಸಮಸ್ಯೆ ತಲ್ಬ ಹಂಗ ಆಗ್ಯಾರ ಅನ್ಕೊಂಡ್ ಅವ್ರನು ಸರಿ ಮಾಡ್ಕೊತ ಹಂಗ ಹೊಂಟಿ ಹಂಗೆ ಚಲೋನ ಆಯ್ತ್ ನನಗ. ಆಮೇಲೆ ಈ ಜ್ಞಾನ ಮಾಡೋದ್ರಿಂದ ನನಗ ಈ ತರ ಖುಷಿ ಸಿಕ್ತಲ್ಲ ಅಂತೇಳಿ ನಾನು ಎಲ್ಲಾರಲ್ಲೂ ಫೋನ್ ಮಾಡಿ ಹೇಳಿದೆ, ಇಲ್ಲ ಧ್ಯಾನ ಮಾಡ್ರಿ, ನನ್ ಧ್ಯಾನ ಮಾಡಿಂದನ ನನಗ್ ಈ ತರ ಆಯ್ತು ಅಂದ್ರ ಒಂದ್ ಹೆಣ್ಣಿಗೆ ಒಂದ್ ಮಗು ಬೇಕಂದ್ರ ಎಷ್ಟೆಲ್ಲಾ ಕಷ್ಟ ಪಡ್ತೀವಿ ನಾವು. ಹಾಸ್ಪಿಟ್ಲ್ಗೂ ತೋರ್ಸಿವಿ, ಎಲ್ಲಾ ಮಾಡಿವಿ. ಒಂದ್ಸತ ನಾ ಹಾಸ್ಪಿಟ್ಲ್ಗ್ ಹೋಗ್ಬೇಕಂದ್ರ ದುಡ್ಡುನು ಕಳ್ದಿದ್ದು ನಾನು. ಅದು ಹೆಂಗ್ ಹೋಯ್ತು ದುಡ್ಡು ಅನ್ನೋದು ಗೊತ್ತಾಗ್ಲಿಲ್ಲ. ಮತ್ತೆ ಆಪರೇಷನ್ ಹೇಳಿದ್ರು, ಆದ್ರ ನನಗೆ ಈಗ ಆಪರೇಷನ್ ಇಲ್ಲ ಏನಿಲ್ಲ, ಧ್ಯಾನ ಮಾಡಿ ನಾ ಮಗುನ್ ಪಡ್ಕೊಂಡೆ.
ಆದ್ರೆ ತುಂಬಾ ಖುಷಿ ಆಗ್ತತಿ. ಈಗಾದ್ರು ಏನಪ್ಪಾ ನಾ ಧ್ಯಾನದಿಂದನ ಪಡ್ಕೋತೀನಿ ಅಂತಾನೆ ಧ್ಯಾನಕ್ಕ ಬಂದೀನಿ, ಇದು ನಿಜವಾಗ್ಲೂ ನನಗ್ ಧ್ಯಾನದಿಂದನೇ ಆಯ್ತಲ್ಲ. ಇವಾಗ ನನಗೆ ಎಷ್ಟಂದ್ರೆ ನಾನು twenty thirty July twenty five ನಾನು ಗುಡಾಕೇಶ ಜಾಯಿನ್ ಆಗೀನಿ. ನನಗೆ ಅವತ್ತೇ ಫಿಟ್ಸ್ ಬರ್ಬೇಕಾಗಿತ್ತು. ನನಗೆ ಇವತ್ತಿಗೆ ನಾಳೆ ಫೋರ್ ಮಂತ್ಸ್ ಮುಗಿ ಫೈವ್ ಮಂತ್ಸ್ ಸ್ಟಾರ್ಟ್ ಆಯ್ತು. ಅದು ಗುಡಾಕೇಶ ಬಂದ್ಮೇಲೆ ನಾ ಸ್ಟಾರ್ಟ್ ಆಯ್ತು. ಅದಕ್ಕೆ ಈಗ ಎಲ್ಲರಿಗೂ ಹೇಳಿ ನಾನು, ಇಲ್ಲ ನೀವ್ ಯಾರು ಬಿಡ್ಬ್ಯಾಡ್ರಿ, ಮಾಡ್ರಿ, ಅದರಿಂದ ಖುಷಿ ಸಿಗ್ತೈತಿ. ಆದ್ರೂ ನಾನು ಈಗಾದ್ರೂ ಬಿಡಂಗಿಲ್ಲ, ನಾನು ನಿದ್ದೆ ಬರಲ್ಲ, ಮಾಡ್ತೀನಿ ನಾನು. ಆದ್ರೂ ಬಿಡುದೇ ಇಲ್ಲ, ಏನಾಗ್ತೈತಿ ಬಿಡ, ಆ ಸ್ವಲ್ಪ ಕಣ್ಣು ಉರಿದು ಕಾಲು ಉರಿದು ಆಗ್ತಿರ್ತಾವ, ನೀರ್ ಕುಡಿದು ಕುಡುದು ಮಾಡ್ತೇನೆ. ಸುಮ್ ಇವ್ರು ನಮ್ಮ ಮನೆಯವ್ರು ಜಾಸ್ತಿ ಬೈತಾರೇನೋ ಅನ್ಕೊಂಡು ಅಷ್ಟು ಸುಮ್ಮನೆ ಅವ್ರು ಮಲ್ಕೊಂಡ ತಕ್ಷಣ ಮತ್ತೆ ನಾನು ಮೊಬೈಲ್ ತಗೊಂಡ್ ಹೊರಗೆ ರೂಮಿಗೆ ಹೋಗ್ಬಿಡುದು. ಅದಕ್ಕೆ ಎಲ್ಲರೂ ದಯವಿಟ್ಟು ಧ್ಯಾನ ಮಾಡ್ರಿ ಅನ್ನೋದು. ಎಸ್ ಎಸ್ ವೈ ಕ್ಲಾಸ್ನು ಕೂಡ ನನಗ ತುಂಬಾ ಹೆಲ್ಪ್ ಆಯ್ತು. ಅದು ಮತ್ತು ಗುಡಾಕೇಶ ಎರಡು ಸೇಮ್ ಅದಾವು. ಅದನ್ನ ಲೈವ್ ಒಳಗ್ ಹದಿನೈದ್ ದಿವ್ಸ ಹೋಗಿ ಬಂದೆ. ಅಲ್ಲಿರುವಂತ ಮಾತಾಜಿ ಮತ್ತು ಗುರೂಜಿನೂ ಕೂಡ ನನಗ್ ತುಂಬಾ ಹೆಲ್ಪ್ ಮಾಡಿದ್ರು. ಇಲ್ಲಮ್ಮ, ನಿಮ್ ಮನಿಯವ್ರು ಬಂದೇ ಬರ್ತಾರ, ನೀ ಕಷ್ಟ ಪಡ್ತೀಯ, ನೀ ನೀನು ಧ್ಯಾನ ಮಾಡೋದ್ ನೋಡಿನ ನೀನು ಎಲ್ಲಾನು ಪಡ್ಕೋತೀಯ, ನಿನ್ ಮಗು ಕೂಡ ಆಗ್ತೈತಿ. ನಾನಂದೆ real S S Y class July June ಹತ್ತು ಹತ್ತಕ್ ಮುಗಿಸೀನಿ, ಜುಲೈ ಇಪ್ಪತ್ತೈದಕ್ಕೆ ಗುಡಾಕೇಶಕ್ ಜಾಯಿನ್ ಆದೆ. ಆದ್ರೂ ನನಗ ಖುಷಿ, ನಾ ಎಷ್ಟ ಎರಡು ವರ್ಷಗಳಿಂದ ಧ್ಯಾನ ಮಾಡತ್ತ ಮಾಡ್ಕೋತ ಬಂದೀನಿ, ನನಗೆ ಇಂಥ ದೊಡ್ಡ ಅನುಭವ ಆಗ್ತೈತಿ, ಇಂಥ ದೊಡ್ಡ ಗಿಫ್ಟ್ ಸಿಗ್ತೈತಿ ಅಂತ ಈಗ ನನಗ್ ನಿಜವಾಗ್ಲೂ ಜ್ಞಾನದಿಂದ ತೃಪ್ತಿ ಆಗ್ತೈತಿ. ಅದಕ್ಕೆ ಎಲ್ಲರೂ ದಯವಿಟ್ಟು ಯಾರು ನೀವು ಜ್ಞಾನದಿಂದ ಏನು ಸಿಗಲ್ಲ ಅನ್ನೋರು, ನನಗ್ ನಿಜವಾಗ್ಲೂ ಜ್ಞಾನದಿಂದನೇ ಇದು ಪಡ್ಕೊಂಡಿನಿ ಅಂತ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆದ್ರೆ ನಮ್ ರಿಲೇಷನ್ ಒಳಗುನು ಹೇಳ್ತೀನಿ ಎಲ್ಲ, ನಮ್ಮ ಮಾಮಾರೊಬ್ರು ರಿಲೇಷನ್ ಹೇಳಿದ್ರು, ನೀ ಹಾಸ್ಪಿಟಲ್ ತೋರಿಸ್ಬೇಡ, ಜ್ಞಾನ ಮಾಡೋ ಜ್ಞಾನದಿಂದನೇ ಪಡ್ಕೋತೀನಿ ಅಂತ ಹೇಳಿದ್ರು ಅವ್ರು. ಆಯ್ತ್ ಸರಿ ಮಾಮ ಅಂತ. ಅದು ನಾವ್ ನೋಡ್ರಿ ದುಡ್ಡುನು ಹಾಸ್ಪಿಟಲ್ ಹೋಗಕ್ ಬಿಡ್ಲೇ ಇಲ್ಲ, ಅದು ಕಳದ್ ಬಿಡ್ತು. ನನಗ್ ಯಾವಾಗ ಗೊತ್ತಾಯ್ತು ಪಕ್ಕ ನಾ ಜ್ಞಾನದಿಂದನೇ ಪಡ್ಕೋತೀನಿ ಏನೋ, ಅದಕ್ಕೆ ಕಳ್ದಾವೇನೋ ನನ್ ದುಡ್ಡು ಅನ್ಕೊಂಡೆ ನಾನು. ಅದು ನಿಜವಾಗ್ಲೂನು ಹಂಗೆ ಆಯ್ತು. ಅದಕ್ಕ ಆಮೇಲೆ ನನಗೊಂದು ಈಗ ಧ್ಯಾನ ಮಾಡ್ತಾ ಇದೀನಿ ಅಂದ್ರ ರಿಯಲಿ ಒಂದ್ ಹಾವು ಬರ್ತೈತಿ ನನಗ್, ಡೈಲಿ ಬರ್ತೈತಿ ಧ್ಯಾನ ಕೂತಾಗ. ಅದು ಯಾವ ತರ ಬರ್ತೈತಿ ಅಂದ್ರಿ ಹೇಳ್ಬೇಕು, ಫಸ್ಟ್ ನೋಡಿದ್ದು ರಿಯಲಿ ನೋಡಿದ್ದೆ, ಈಗ ನನಗ್ ಜ್ಞಾನದೊಳಗ್ ಬರ್ತೈತಿ. ಅದು ಹೆಂಗ್ ಬರ್ತೈತಿ ಗೊತ್ತೇನ್ರಿ? ಹಿಂಗ್ ಬರತ್ತ ಬಾಯಿ ಒಳಗ್ ಸ್ಲಿಪ್ಪರ್ ಹಿಡ್ಕೊಂಡ್ ಬರ್ತೈತ್ರಿ. ಅದು ಬಂದ್ ನನಗ್ ಮೂರ್ ಸಲ ಇವಿ ಹಿಂಗ್ ಒಗಿತೈತಿ. ಒಗದು ಯಾವ್ದೋ ಒಂದು ಸ್ವಾಮೀಜಿದು ಆ ಪಾದರಕ್ಷೆಗಳನ್ನ ತಗೊಂಡ್ಬರ್ತೈತಿ. ಆಮೇಲೆ ಒಂದು ಪ್ಲೇಟ್ ಒಳಗ ಎಲ್ಲಾ ತರದ ಆಭರಣಗಳನ್ನ ತರ್ತೈತಿ. ತರ್ತತಿ ಬಾಯಲ್ಲಿ ಹಿಂಗ ದುಡ್ಡಿಂದ ಆ ಬಂಡಲ್ ಹಿಡ್ಕೊಂಡ್ ಬರ್ತೈತಿ. ಬಂದ್ ನಮ್ಮ ಜಗಲಿ ಮೇಲ್ ಬಂದ್ ಒಂದ್ ನಮ್ಮ ಮನೆ ದೇವ್ರ ಫೋಟೋ ಇದೆ ಅಲ್ಲಿ ಹೋಗಿ ಕೂತ್ಕೋತೈತಿ. ಆಮೇಲೆ ನಾ ಜ್ಞಾನ ಕೂತಾಗ ಯಾವ ತರ ಕೂತಿರ್ತೀನಿ, ಎಲ್ಲಾರು ಫ್ಯಾಮಿಲಿ ಜೊತೆ ಹಿಂಗೆಲ್ಲಾ ಕಲ್ಪನೆ ಮಾಡ್ಕೊತಿರ್ತೀನಿ, ನಮ್ಮ ಮನಿಯವ್ರು ನಾ ಎಲ್ಲಾರು ನಮ್ ಫ್ಯಾಮಿಲಿ. ಅವಾಗೂ ಬರ್ತೈತಿ, ಬಂದು ತನ್ನ ಹೆಡೆಯಿಂದ ಹಿಂಗೆಲ್ಲಾ ಆಶೀರ್ವಾದ ಮಾಡ್ತೈತಿ.
ಮತ್ತ ಹಂಗೆಲ್ಲಾ ಶುರು ಮಾಡ್ತೈತಿ. ಇದೇನಪ್ಪಾ ಹೊಸ್ದಾಗಿ ಇದು ಈಗ ಸ್ಟಾರ್ಟ್ ಆಗೈತೇನೋ ಅನ್ಕೋತೀನಿ. ಈಗ ಎರಡ್ ದಿನದ ಹಿಂದ ಒಬ್ರ ಅಜ್ಜಿ ಬಂದ್ರು, ಇದು ಸರಿ ಕೇಳ್ಬೇಕಾಗಿದ್ದ ಅನುಭವ ಕೇಳಿಲ್ಲ ನಾ ಇನ್ನು. ಅವ್ರ ಅಜ್ಜಿ ಐದ್ನೂರ್ ರೂಪಾಯಿ ಕೇಳಿದ್ರು ನನಗ, ಅರ್ಜೆಂಟ್ ಆಗಿ ಐದ್ನೂರ್ ರೂಪಾಯಿ ಬೇಕು ಕೊಡಮ್ಮ ಅಂದ್ರ ಕೊಟ್ಟೆ ನಾನು ಐದ್ನೂರ್ ರೂಪಾಯಿ. ಆಮೇಲೆ ಅವ್ರಿಗಿದ್ದ ಒಂದ್ ಎರಡ್ ದಿವ್ಸ ಬಿಟ್ಟು ಅಮ್ಮ ದುಡ್ಡು ಒಯ್ದಿದ್ರಲ್ಲ ಐದ್ನೂರ್ ರೂಪಾಯಿ ನನಗೂ ಬೇಕಾಗ್ಯಾವ ಕೊಡ್ರಿ ಅಂದೆ. ನೀ ಮೊದ್ಲೇ ಇಸ್ಕೋಬೇಕಾದ್ರ ನಾ ಅರ್ಜೆಂಟ್ ಆಗಿ ಬೇಕಂತ ಹೇಳ್ಬೇಕಾಗಿತ್ತಲ್ಲಮ್ಮ ಅಂದ್ರ ಅವ್ರು. ಏನಮ್ಮ ಇವ್ರು ಕೇಳಿ ಹಿಂಗ್ ಇಸ್ಕೊಂಡ್ರು ಹೊಳ್ ನನಗೆ ಹಿಂಗ ಅಂತಾರಲ್ಲ, ಹೋಗ್ಲಿ ಬಿಡು ಆಯ್ತ ಸುಮ್ನ ಆಗ್ಬಿಟ್ಟೆ ನಾನು. ಅದಕ್ಕೆ ಸರಿ ಕೇಳಿಲ್ಲ ಯಾಕೆ ಈ ತರ ಆಯ್ತೇನೋ ಅಂತೇಳಿ ನಾನು. ಅದಕ್ಕ ಜ್ಞಾನದಿಂದ ಈ ತರ ಜ್ಞಾನದಲ್ಲಿ ಈ ತರ ನನಗ್ ಹಾವು ಬರ್ತೈತಿ, ಈ ತರ ದುಡ್ಡು ಕೊಡ್ತೈತಿ. ಅದು ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ನು ಇತ್ತು, ಅದನ್ನು ಸ್ವಲ್ಪ ನನಗ್ ಹಾಸ್ಪಿಟ್ಲ್ ತೋರ್ಸೋಕ್ನು ದುಡ್ಡು ಇದ್ದಿದ್ದಿಲ್ಲ. ಅದು ಹೆಂಗ್ ನಡ್ದೈತಿ ಹೆಂಗ್ ದುಡ್ಡು ಬರ್ತೈತಿ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಂಗೆ ಬರುತ್ತ ಹಂಗೆ ಕೊಡ್ತಾರ, ಹಂಗೆ ಸ್ಟಾರ್ಟ್ ಮಾಡೀನಿ. ಸರಿ ಆದ್ರೂನು ಹೇಳಿದೆ ಸರ್ ದುಡ್ಡಿನ ಪ್ರಾಬ್ಲಮ್ ಸಲುವಾಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿತ್ತು. ಆಯ್ತಮ್ಮ ಹೋಗು ಅಂದ್ರೆ ನಾ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಇನ್ನೂವರೆಗೆ ಹೋಗೇ ಇಲ್ಲ. ಅದ್ ಹೆಂಗ್ ಬರ್ತೈತಿ ನಮ್ಮ ಮನೆಯವ್ರು ಕೊಡ್ತಾರ ಹಂಗೆ ಹೋಗ್ತೀನಿ ಅಂದ್ರ ಅಷ್ಟ ನನಗ ಪಾಪು ಬಂತು ಕೈಯಾಗ. ಎಷ್ಟ್ ನಾವ್ ದುಡ್ಡು ಹೆಂಗ್ ಇದ್ರ ನಮ್ಮ ಮನಿಯವ್ರ ಅನ್ನೋದ್ ನನಗ ಏನಿಲ್ಲ. ಆದ್ರ ಅವಾಗ ದುಡ್ಡು ಇತ್ತು, ಮನ್ಸಿಗೆ ಮನಸ್ಸಿಗೆ ಖುಷಿ ಇದ್ದಿದ್ದಿಲ್ಲ. ಈಗ ಏನು ಇಲ್ಲ ಅಂದ್ರ ನನಗ ಅಷ್ಟ್ ಖುಷಿ ಐತಿ. ಏನ್ ಇವ್ರು ಒಂದಿಲ್ಲ ಒಂದ್ ದಿನ ಮತ್ ಇದು ಮಾಡ್ತಾರ ಏನೋ ಒಂದು ಆ ನಂಬಿಕೆ ನನಗೈತಿ. ಅವ್ರಂತ ಬೈತಾರ ನಮ್ಮ ಮನಿಯವ್ರು, ನೀ ಜ್ಞಾನ ಮಾಡ್ ಮಾಡೇ ನನ್ ಬಿಸ್ನೆಸ್ ಲಾಸ್ ಮಾಡಿದಿ ಅಂತಾರ ಅವ್ರು. ಇಲ್ಲ ಅದು ಬರತ್ತ, ಅದು ಬಂದೇ ಬರತ್ತೆ, ಎಲ್ಲಿಗ್ ಹೋಗಲ್ಲ ಅಂತೀನಿ. ನೋಡ ಈ ನಾ ಮಾಡ್ ನಾ ಜ್ಞಾನ ಮಾಡಿನ ಪಡ್ಕೊಂಡಿನಿ, ನೀನು ಜ್ಞಾನ ಮಾಡು, ನೀನು ಜ್ಞಾನಕ್ ಬಾ ಅಂತ ಹೇಳ್ತೀನಿ. ಅದನ್ನೇನ್ ನನಗ್ ಹೇಳ್ಬೇಡ ಅಂತಾರ ಅವ್ರು. ಅವ್ರು ಒಂದಿಲ್ಲ ಒಂದಿನ ಜ್ಞಾನಕ್ ಬಂದೇ ಬರ್ತಾರ, ನಂಬಿಕೆ ನನಗ ಐತಿ. ಜ್ಞಾನ ಮಾಡೋದ್ರಿಂದ ಮನ್ಸಿಗೆ ತುಂಬಾ ಖುಷಿ ಆಗ್ತೈತಿ ನನಗೆ. ಆದ್ರ ಜ್ಞಾನ ಮಾಡೋದ್ರಿಂದ ಆರೋಗ್ಯ, ಸಂಪತ್ತು, ಮನಃಶಾಂತಿ, ಆ ಮೊದಲ ನಮಗ್ ಮೇನ ಜ್ಞಾನದಿಂದ ಆರೋಗ್ಯನ ಸಿಗುತ್ತ. ಆದ್ರ ದಯವಿಟ್ಟು ಎಲ್ಲರೂ ಜ್ಞಾನ ಮಾಡಿ, ಜ್ಞಾನ ಮಾಡಿ ಮತ್ತೊಬ್ರಿಗೆ ನಾವ್ ಏನ್ ಹೇಳ್ತೇವಲ್ಲ ಅದು ತುಂಬಾ ಖುಷಿ ಆಗ್ತೈತಿ. ಆಮೇಲೆ ಒಳ್ಳೊಳ್ಳೆ ಬುಕ್ಸ್ ಗಳನ್ನು ನಾ ಓದ್ತೀನಿ, ಮತ್ತೊಬ್ರಿಗೆ ನಾನು ಇಲ್ಲಿ ನಮ್ಗೆಲ್ಲರಿಗೆ ನಮ್ ಫ್ರೆಂಡ್ಸ್ ಎಲ್ಲರಿಗೂ ಒಳ್ಳೆ ಅವ್ರಿಗೆ ಕೊಡ್ತೀನಿ, ಓದಿ ನೀವ್ ಆಮೇಲೆ ಕೊಡ್ರಿ ಅಂತ ಹೇಳ್ತೀನಿ. ಮತ್ತ ಆಮೇಲೆ ಬೇರೆದವ್ರಿಗೆ ಕೊಡ್ತೀನಿ. ಈ ತರ ಪ್ರಚಾರ ಎಲ್ಲಿ ನಾವ್ ವಾಕಿಂಗ್ ಹೋಗ್ಬೇಕಾದ್ರೆ ತುಂಬಾ ಜನರಿಗೆ ಪ್ರಚಾರ ಮಾಡ್ತೀನಿ. ಇಲ್ರಿ ಹಿಂಗ ಮಾಡ್ರಿ, ಹಿಂಗ್ ಮಾಡೋದ್ರಿಂದ ಒಬ್ಬೊಬ್ರು ಏನಂತಾರ ಆಯ್ತ್ ಬಿಡು ಅಂತಾರ, ಒಬ್ರು ಏನಂತಾರ ಕಣ್ ಮುಚ್ಕೊಂಡ್ ಕೂತ್ರೆ ಏನ್ ಸಿಗುತ್ತೆ ಏನ್ ನಮಗಂತ ಕೇಳ್ತಾರ ಒಬ್ಬೊಬ್ರು. ಇಲ್ರಿ ನೀವ್ ಮಾಡ್ರಿ, ಮಾಡೋದ್ರಿಂದ ಸಿಗ್ತೈತಿ. ಯಾಕಂದ್ರ ನನಗ್ ಜಸ್ಟ್ ಈಗ ಸಿಕ್ಕೈತಿ, ನಾ ಇನ್ನೂ ಹೊರಗ್ ಹೋಗಿಲ್ಲ, ಇನ್ನೂ ಜಾಸ್ತಿ ಯಾರಿಗೂ ಹೇಳಿಲ್ಲ. ಈಗ ಫಸ್ಟ್ ಹೇಳುದೇ ಇದು ಲೈವ್ ಒಳಗ್ ಹೇಳಾಕ್ತೀನಿ. ಆದ್ರ ನನಗ್ ಈ ತರ ಒಂದ್ ಅವಕಾಶ ಸಿಗುತ್ತ ಅಂತ ನಾ ಅನ್ಕೊಂಡೇ ಇದ್ದಿಲ್ಲ. ಆದ್ರ ಅರುಣ್ ಕುಮಾರ್ ಸರ್ ನನ್ಗೆ ಅವಕಾಶ ಮಾಡ್ಕೊಟ್ರ ತುಂಬಾ ಖುಷಿ ಆಗ್ತಾ ಇದೆ ನನಗೆ. ಅದಕ್ಕೆ ಜ್ಞಾನದಿಂದ ಎಲ್ಲವನ್ನು ಸಿಗುತ್ತೆ. ದಯವಿಟ್ಟು ಎಲ್ಲರೂ ಜ್ಞಾನ ಮಾಡಿರಿ, ಮತ್ತೊಬ್ರಿಗೆ ಜ್ಞಾನ ಹೇಳ್ಕೊಡ್ರಿ. ಇದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತ, ನೆಮ್ಮದಿ ಸಿಗುತ್ತ. ಮತ್ ತುಂಬಾ ನಾವು ಕಣ್ ಮುಚ್ಕೊಂಡ್ ಕುಂತ್ರೆ ಎಂತೆಂತ ಅನುಭವಗಳನ್ನ ಕಾಣಿಸ್ತೀವಿ. ನಮಗ್ ಯಾರು ಫ್ರೆಂಡ್ಸ್ ಬೇಡ, ಏನು ಬೇಡ, ಆರಾಮ್ ನಾವ್ ಕುಂತ ಆರಾಮ್ ನಾವ್ ಹೆಂಗ್ ಟೈಮ್ ಹೋಗ್ತೈತಿ ಅನ್ನೋದು ಗೊತ್ತಾಗಲ್ಲ. ಈಗ ಆರ್ ಗಂಟೆ ಕ್ಲಾಸ್ ಸ್ಟಾರ್ಟ್ ಮಾಡ್ದಾಗಿಂದ ನಮ್ಮ ಟೈಮ್ ಹೆಂಗ್ ಹೋಗ್ತೈತಿ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಅಂದ್ರ ಜ್ಞಾನದಲ್ಲಿ ಇಷ್ಟೆಲ್ಲಾ ಇದು ಐತಿ. ಜಗಳ ಅಂತ ನಮ್ಮ ಮನೆಯೊಳಗ್ ಬಾಳ್ ಮಾಡ್ತಿದ್ದೆ ರೀ, ಅಷ್ಟು ಜಗಳ ಮಾಡ್ತಿದ್ದೆ. ಈಗ ನನಗ ಅಷ್ಟು ಖುಷಿ ಅಂದ್ರ ಖುಷಿ. ಯಾರ ಏನಂದ್ರು ಬೈದ್ರುನು ನಾ ಯಾರಿಗ ಏನು ಮಾತಾಡೋದೇ ಇಲ್ಲ, ಅಷ್ಟೈತೆ. ಆಮೇಲೆ ಮತ್ ನಾನು ಇದಕ್ ಹೋಗ್ತಿದ್ದೆ ಓಂ ಶಾಂತಿಗೆ. ಅಲ್ಲಿ ಈಶ್ವರ್ಯ ಬ್ರಹ್ಮಕುಮಾರಿ ಅವ್ರುನು ತುಂಬಾ ಹೆಲ್ಪ್ ಮಾಡಿದ್ರು ನನಗ. ಅಲ್ಲಿನೂ ಇದ್ರಗೋಸ್ಕರನ ಹೋಗ್ತಿದ್ದೆ. ಅಲ್ಲಿ ಎಲ್ಲಾ ಮಕ್ಕಳೆಲ್ಲ ಬಾಳ್ ಜನ ಅದಾರ, ಅಲ್ಲಿ ಹೋದ್ರ ನನ್ ನೆಮ್ಮದಿ ಸಿಗುತ್ತ. ಅಲ್ಲಿ ಹೋಗ್ತಿದ್ದೆ. ಅಲ್ಲಿ ಹೋಗಿ ಅವ್ರಿಗೆ ಹೇಳ್ತಿದ್ದೆ, ನಿಮ್ಮ ಮಕ್ಕಳಾಗಿಲ್ಲ ಏನ್ರಿ ಅಂತ ನಾನೇ ಕೇಳ್ತಿದ್ದೆ ಅವ್ರಿಗೆ. ಇಲ್ಲಮ್ಮ ಬಾಳ ದಿವಸ ಆಯ್ತು ಇಲ್ಲಿ ಬಂದ್ ನಾವೆಲ್ಲ ಮರ್ತ ಬಿಟ್ಟೇವಿ ಅನ್ನೋರು ಅವ್ರು. ಹೌದ್ರಿ ಅಂತಿದ್ದೆ ನಾನು. ಅವ್ರ ಜೊತೆ ಸೇರಿ ಆಯ್ತ್ ಬಿಡಿ, ಯಾವಾಗ ಆರಾಮ್ ಇರ್ತಿ ಅವ್ರ ಜೊತೆ ಹೋಗುದು. ಅಲ್ಲಿ ಒಂದ್ ಜ್ಞಾನ ಮಂದಿರ ಇರ್ತಿತ್ತು, ರೂಮ್ ಇರ್ತಿತ್ತು, ಶಿವಬಾಬನ್ ಫೋಟೋ ಇರ್ತಿತ್ತು. ಅಲ್ಲಿ ಹೋಗಿ ಕೂತು ಯೋಗ ಮಾಡ್ತಿದ್ದೆ. ಸಂಡೆಕೊಮ್ಮೆ ಹೋಗ್ತಿದ್ದೆ. ಸಂಡೆ ಫುಲ್ ಅಖಂಡ ಜ್ಞಾನ ಇರ್ತಿತ್ತು. ಅಲ್ಲಿ ಹೋಗಿ ಜ್ಞಾನ ಮಾಡಿ ಬರ್ತಿದ್ದೆ. ಅಲ್ಲಿನೂ ನಾನು ಅನ್ಕೊಂಡ್ ಬಂದಿದ್ದೆ, ಇಲ್ಲ ನಾನು ಒಂದಿಲ್ಲ ಒಂದಿನ ಆಗೇ ಆಗುತ್ತೆ, ಅದ್ ಹಂಡ್ರೆಡ್ ಪರ್ಸೆಂಟ್ ಆಕೈತೆ ಅಂತೇಳಿ ಅಷ್ಟು ಭರವಸೆ ಇತ್ತು ನನಗೆ. ಧ್ಯಾನ ಕೂತ್ ಮೇಲೆ ನನಗೆ ಯಾವ ತರ ಅನುಭವ ಬರ್ತಿತ್ತು ಅಂದ್ರ, ಸಂಕಲ್ಪ ಇಟ್ಕೊಂಡಿದ್ನಲ್ಲ ನಾ, ತೊಟ್ಟಲುಗಳು ತೂಗ್ತಾ ಇದ್ದು. ನಮ್ಮ ಮನೆಯಲ್ಲಿ ಒಂದು ರಾಕಿ ಅಂತ ಐತ್ರಿ ನಾಯಿ ಇದೆ ಹೆಸರು, ಅದ್ರ ಜೊತೆ ನನ್ನ ಮಕ್ಕಳೆಲ್ಲ ಆಟ ಆಡ್ತಾ ಇದ್ವು. ಆ ತರ ಅನುಭವಗಳು ಅದ್ ಅಲ್ಲಿ ಹೇಳ್ತಿದ್ದೆ ನಾನು. ಆ ಯಾಕಂದ್ರಿ ಯಾಕ್ರಿ ನನ್ಗೆ ಈ ತರ ಆಗ್ತೈತಿ? ಇಲ್ಲಮ್ಮ, ಅದು ನೀ ಸಂಕಲ್ಪ ಮಾಡ್ಕೊಂಡಿಲ್ಲ, ನಿನ್ಗ ಆ ತರ ಆಕೈತಿ. ಆಮೇಲೆ ಒಂದ್ಸಲ ಪಿರಾಮಿಡ್ಕ್ ಹೋಗಿದ್ದೆ, ನಮ್ಮ ಮಾಮಾರ ಕರ್ಕೊಂಡ್ ಹೋಗಿದ್ರು ನಂಗೆ ಅಲ್ಲಿ. ಅಲ್ಲಿ ಒಬ್ರು ಹೈದರಾಬಾದಿಂದ ಮಾಸ್ಟರ್ ಬಂದಿದ್ರು. ಎರಡ್ ಗಂಟೆನು ಕುಂತಿದ್ದೆ ಅಲ್ಲಿನು. ಅಲ್ಲಿ ಕೂತಾಗನು ಅಲ್ಲಿ ಒಳ್ಳೆ ಅನುಭವಗಳು ಬಂದು. ಅವ್ರಿಗೆ ಕೇಳಿದೆ ನಾನು, ನೀ ಎದ್ರಗೋಸ್ಕರ ಮಾಡಾತ್ತೀರಿ ಅಂದ್ರ, ಇಲ್ರಿ ನಾ ಮೇನ್ ಮಾಡಾತಿದ್ದು ಪಾಪಗೋಸ್ಕರ ಅಂತ. ಅವ್ರು ಒಂದ್ ಹೇಳ್ತೀನಮ್ಮ, ನೀ ಮಾಡಿದಿ ಅಂದ್ರ ನಿನಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಐತಿ ಅದ್ರೊಳಗ ಅಂತಂದ್ರು. ಆ ಇಲ್ಲ, ನಿಮ್ ಮನಿಯವ್ರು ನೀವು ಅದು ಅಶ್ವತ್ಥ ಮರ ಏನ್ ಅಥವಾ ಆಲದ ಮರ ಅಷ್ಟು ಗೊತ್ತಲ್ಲ, ಅದು ಜಡಿ ಇರುತ್ತೆ ಗಿಡಕ್ ಹಿಂಗ. ಆ ಗಿಡದ ಕೆಳಗ ಕೂತು ನೀವು ಮತ್ತು ನಿಮ್ ಮನಿಯವರು ಹಾಲಿನ ಅಭಿಷೇಕ ಮಾಡಿ ಒಂದ್ ನೂರ ಒಂದು ಸುತ್ತ ಹಾಕಿ ಆ ಗಿಡದ ಕೆಳಗ ಕೂತ್ರ ನಿಮಗ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್. ನಿಮ್ ಮನಿಯವರು ನೀವು ಹಿಂಗ್ ಕೈ ಕೈ ಇಟ್ಕೊಂಡು ಧ್ಯಾನ ಮಾಡ್ಬೇಕು. ನಮ್ಮ ಮನಿಯವ್ರು ಒಪ್ತಾ ಇದ್ದಿಲ್ಲ, ಇದು ಏನ ಆಧ್ಯಾತ್ಮಿಕದ ಬಗ್ಗೆ ಗೊತ್ತಿಲ್ಲ ಅವ್ರಿಗೆ, ಬರೇ ಆರಾಮ್ ಅವ್ರ ಐಸಾರಾಮಿ ಹಿಂಗ್ ಅಡ್ಡಾಡೋರು, ಜ್ಞಾನ ಗುಡಿ ಇಂಥವೇನ್ ಬಾಳ ಇಷ್ಟ ಆಗ್ತಿದ್ದಿಲ್ಲ. ಏನ್ ಮಾಡ್ಬೇಕಪ್ಪ ಹೆಂಗ ಅಂತ ಅವ್ರಿಗೆ ಹೇಳಿದ್ರೆ ನೀನ ಹೋಗ್ಬೇಕೆ ಹೋಗಣ ಆಯ್ತ್ ಬಿಡು, ಮತ್ ಹಿಂಗ್ ಮಾಡ್ತಾರಿ ನಮ್ಮ ಮನಿಯವ್ರು ಬರಲ್ರಿ ಅಂದೆ. ಆದಷ್ಟು ಬಂದ್ರ ನಿನ್ಗ್ ಒಳ್ಳೇದು, ಇಲ್ಲ ನೀವ್ ಒಬ್ಳೆ ಕಷ್ಟಪಟ್ರ ಸ್ವಲ್ಪ ಲೇಟ್ ಆಗ್ತತಿ. ಅವ್ರ್ ಹೇಳಿ ನಾನು ಒಂದ್ ವರ್ಷ ಆಯ್ತು, ನಾನು ಮನಿಯೊಳಗನ ಅವ್ರು ಬಂದಾರ ಅಂತ ತಿಳ್ಕೊಂಡ ಆ ಗೆಳದ್ ಕೆಳಗ್ ಕೂತಿನ ಅಂತ ತಿಳ್ಕೊಂಡ ಕಲ್ಪನೆ ಮಾಡ್ಕೊಂಡ್ ಧ್ಯಾನ ಮಾಡ್ತಾ ಬಂದೆ. ಅದು ಮಾಡ್ತಾ ಮಾಡ್ತಾ ಬಂದೆ. ಮತ್ತೆ ನನಗ್ ಹೇಳಿದ್ ನಾನು ಎಷ್ಟೋ ಜನ ನನ್ನಂತವ್ರು ಅದಾರ, ಅವ್ರಿಗೂನು ಹೇಳಿದೆ ನಾನು, ನಿನಗ್ ಆಗೇತಿ, ನನ್ ನನಗ್ ಆಗಿಲ್ಲ, ನೀವು ಮಾಡ್ರಿ ನಿಮ್ಗೂ ಆಗ್ತೈತಿ ನನಗೂ ಆಗ್ತೈತಿ, ಹಿಂಗೆಲ್ಲಾ ಮಾಡ್ತಿದ್ದೆ ನಾನು. ಆದ್ರೂ ನನಗ ದೇವ್ರ ಇವತ್ತಿಗೆ ಒಂತ ಜ್ಞಾನ ಮಾಡಿ ಮಾಡಿ ನನಗ್ ಪತ್ರಿಜಿಯವರು ಇಂತ ದೊಡ್ಡ ಗಿಫ್ಟ್ ಕೊಟ್ರಂತ ನನಗ್ ಹೇಳ್ಕೊಳಕ್ ಖುಷಿ ಅನಸ್ತಿದೆ. ಎಲ್ಲರೂ ಯಾರಿಗೆ ಆಗಿಲ್ಲ ಅನ್ಕೋಬೇಡ್ರಿ, ಎಲ್ಲರಿಗೆ ದಯವಿಟ್ಟು ಆಗೇ ಆಗತ್ತ. ನೀವು ಜ್ಞಾನ ಮಾಡೋದ್ರಿಂದ ಎಲ್ಲವನ್ನು ಪಡ್ಕೋಬಹುದು. ಹಾಸ್ಪಿಟ್ಲ್ ಅಂತೂ ಸಿಕ್ಕಾಪಟ್ಟಿ ತೋರ್ಸಿನಿ, ತೋರಿಸಿ ಬೇಜಾರಾಗಿ ಸುಮ್ ಜ್ಞಾನ ಮಾಡ್ಕೊತ ಕೂತೀನಿ. ಆದ್ರೆ ಇಷ್ಟೆಲ್ಲಾ ಹೇಳಿ ನನ್ನ ಇಷ್ಟ ಅನಿಸಿಕೆಗಳನ್ನು ಮುಗಿಸುತ್ತೇನೆ. Thank you sir.
Thank you madam, thank you.